Bigg Boss ನೋಡ್ತೀರಾ?
Every day.
Bigg Boss ಏನಕ್ಕೆ ನೋಡ್ತಿದ್ದೀರಾ?
ಎಂಟರ್ಟೈನ್ಮೆಂಟ್ಗೋಸ್ಕರ.
ಎಂಟರ್ಟೈನ್ಮೆಂಟ್ ನಿಮಗ್ ಬೇಕಾದ ರೀತಿಯಲ್ಲಿ ಸಿಗ್ತಿದೆನಾ?
ಎಲ್ಲ ಸಿಗ್ತಾ ಇದೆ, ಜಗಳ ಅದೇ ಖುಷಿ ಕೊಡುತ್ತೆ ನಮಗೆ ನೋಡೋಕ್ಕೆ.
ಬಿಗ್ ಬಾಸ್ ಮನೆಯೊಳಗಡೆ ಜಗಳ ಆಡಿದ್ರೇನೆ ಇಂಟ್ರೆಸ್ಟ್?
ಹಂಗಂತಲ್ಲ, ಬಟ್ ಆಡೇ ಆಡ್ತಾರಲ್ವಾ. ಹಾಂ, Gilli, ಅಶ್ವಿನಿ.
ಯಾರ್ ಜಗಳ ಇಷ್ಟ ಆಗುತ್ತೆ ನಿಮ್ಗೆ ಜಾಸ್ತಿ? ಬಟ್ ಅವರು ತೀರಾ ಪರ್ಸನಲ್ ಆಗಿ ಹೋಗ್ತಾರಲ್ವ ಜಗಳ ಮಾಡ್ತಾ ಮಾಡ್ತಾ?
ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ. ಅಶ್ವಿನಿ ಗೌಡನೂ ಪರ್ಸ್ನಲ್ಗೆ ಹೋಗ್ತಾರೆ, ಅದಕ್ಕೆ Gilli ಅವರು ಹೋಗ್ತಾರೆ. ಕಾವ್ಯನ ಟಾರ್ಗೆಟ್ ಮಾಡ್ತಾರೆ. But she is very innocent Kavya. ನಮ್ಗೆ ಅವಳೇ ಇಷ್ಟ, ಕಾವ್ಯನೇ.
ಕಾವ್ಯ ಇಷ್ಟ. ಓಕೆ, ಇವಾಗ Gilli ಅವರಿಂದ ಕಾವ್ಯನ, ಕಾವ್ಯ ಅವರಿಂದ ಗಿಲ್ಲಿನ?
ಕಾವ್ಯನ ಮಾತು Gilli ಕೇಳ್ತಾನೆ, ಗಿಲ್ಲಿಯಿಂದ ಕಾವ್ಯ ಅಲ್ಲ, ಕಾವ್ಯದಿಂದ Gilli.
ಓಕೆ, ಇವಾಗ ನಾಮಿನೇಷನ್ ಸೀಟ್ ಒಳಗಡೆ ಒಂದ್ ನಾಲ್ಕು ಜನ ಇದ್ದಾರೆ. ಧನುಷ್ ಆಗಿರ್ಬೋದು, ರಾಶಿಕಾ, ಸ್ಪಂದನ, ಧ್ರುವಂತ್. ಇವ್ರ ನಾಲ್ಕು ಜನದಲ್ಲಿ ಇವತ್ತು ಯಾರು ಹೊರಗಡೆ ಬರ್ಬೋದು?
ಮೇ ಬಿ ಧ್ರುವಂತ್ ಅವ್ರ ಸ್ಪಂದನ.
ಧ್ರುವಂತ್ ಅವ್ರ ಸ್ಪಂದನ. ಧ್ರುವಂತ್ ಏನಕ್ಕೆ ಬರ್ಬೇಕು?
ಅವರು ತೀರಾ ಓವರ್ ಆಗಿ ಆಡ್ತಾರೆ, ಇಲ್ಲಾಂದ್ರೆ ಏನೂ ಆಟ ಆಡೋದೇ ಇಲ್ಲ, ತೀರಾ ಸೈಲೆಂಟ್ ಆಗ್ತಾರೆ, ತೀರಾ ಓವರ್ ಆಗಿ ಆಡ್ತಾರೆ, ಆ ಥರ ಅಷ್ಟೆ.
ಧ್ರುವಂತ್ ಅವ್ರ ಮಧ್ಯೆ ಮತ್ತೆ Gilli ಅವ್ರ ಮಧ್ಯೆ ಒಂದ್ ಸಣ್ಣ ಜಗಳ ಆಗಿತ್ತು. ಸೊ ನೀವು
ಯಾವಾಗಲೂ ಆಗ್ತಾ ಇರುತ್ತೆ ಅವರಿಬ್ರು ಮಧ್ಯ.
ಆದ್ರೆ ಅವರು Gilli ಅವರಿಗೆ ನನ್ ಡಾರ್ಲಿಂಗ್ ಅಂತ ಹೇಳಿ ಇವತ್ತು
ಅವ Gilli ಎಲ್ಲಾನು ಕಾಮಿಡಿಯಾಗಿ ತಗೋತಾನೆ, ಬಟ್ ಬೇರೆಯವ್ರು ಹಂಗೆ ಕಾಮಿಡಿಯಾಗಿ ಎಲ್ಲನೂ ತಗೊಳ್ಳಲ್ಲ, ಪರ್ಸ್ನಲಾಗಿ ತಗೋತಾರೆ. ಬಟ್ ಅವನ್ನೆಲ್ಲರನ್ನೂ ಕಾಮಿಡಿಯಾಗಿ ತಗೋತಾನೆ, ತಿರ್ಗಾ ಮಾತಾಡ್ಸ್ತಾನೆ. ಬಟ್ Gilli ಮತ್ತು ಕಾವ್ಯನ ಫ್ರೆಂಡ್ಶಿಪ್ಪು ಕೆಲವ್ರಿಗೆ ಆಗೋದಿಲ್ಲ.
ನಿಮಗೆ ಬಿಗ್ ಬಾಸ್ ಮನೆ ಒಳಗಡೆ ಇವ್ರು ಮಾತಾಡಿದ್ರೆ ಇರಿಟೇಟ್ ಅನ್ನುವಂತ ಪರ್ಸನ್ ಯಾರು?
ರಕ್ಷಿತಾ.
ಅವ್ರು ಮಾತಾಡಿದ್ರೆ ಇಷ್ಟನೇ ಆಗಲ್ವಾ? ಬಟ್ ಅವ್ರು ಸಣ್ಣ ಏಜ್ನವರು ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾರೆ ಅಂತಾರೆ.
ಬಟ್ ಓವರಾಗಿ ಮಾತಾಡ್ತಾಳೆ, ಕ್ಯೂಟೇ, ಓವರ್ ಓವರ್ ಕ್ಯೂಟ್ನೆಸ್ ತೋರ್ಸಕ್ಕೆ ಹೋಗ್ತಾಳೆ, ಅದು ಚೆನ್ನಾಗಿ ಕಾಣಲ್ಲ.
ಇವಾಗ ಫಿನಾಲೆ ಬಂತು, ಇನ್ನೆರಡು ವಾರ ಅಷ್ಟೇ. ಸೊ ಅದಕ್ಕೋಸ್ಕರ ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ ನೀವು?
ಸೂಪರ್ ಎಕ್ಸೈಟ್ಮೆಂಟ್, ಸುದೀಪ್ ಸರ್ ನೋಡೋಕ್ಕೂ ಎಕ್ಸೈಟ್ಮೆಂಟ್ ನಮಗೆ ವೀಕೆಂಡಲ್ಲಿ. ಹಾಂ, ವ್ಯಕ್ತಿತ್ವ ಅಂತ ಮಾತಾಡ್ತಾಳೆ, ವ್ಯಕ್ತಿತ್ವ ಮೀನಿಂಗೇ ಗೊತ್ತಿಲ್ಲ ರಕ್ಷಿತಂಗೆ ಹೇಳ್ಬೇಕು ಅಂದರೆ. ಬೇರೆಯವ್ರ ವ್ಯಕ್ತಿತ್ವ ನೋಡೋಕ್ಕಿಂತ ಮುಂಚೆ ಅವ್ರದ್ದು ನೋಡ್ಕೋಬೇಕು. ಹಂಗೆ ಇನ್ನೊಬ್ರು ವ್ಯಕ್ತಿತ್ವ ಅಷ್ಟು ಈಸಿಯಾಗಿ ಮಾತಾಡಬಾರ್ದು.
ಇವಾಗ ಬಿಗ್ ಬಾಸ್ ಇನ್ನೆರಡು ವಾರದಲ್ಲೇ ಮುಗಿದು ಹೋಗುತ್ತೆ. ಸೊ ಆ ಮುಗಿದು ಹೋಗುವ
ಬೇಜಾರಾಗುತ್ತೆ, ರಿಪೀಟ್ ನೋಡ್ತೀನಿ.
ಓಕೆ, ಇವಾಗ ಫಿನಾಲೆ ಒಳಗಡೆ ಒಂದ್ ಐದ್ ಜನ ಟಾಪ್ 5 ಒಳಗಡೆ ಇರ್ತಾರೆ. ಅವ್ರು ಯಾರ್ಯಾರು ಇರ್ಬೇಕಂತ ನಿಮ್ಗೆ ಆಸೆ?
ಓಕೆ, Gilli, Kavya, ಧನುಷ್, ಆಮೇಲೆ ರಘು. ರಕ್ಷಿತಾ ಇಷ್ಟ ಇಲ್ಲ ಅಂದ್ರೂ ಬಂದೇ ಬರ್ತಾಳೆ.
ಬರ್ತಾರೆ. ಅಂದ್ರೆ ಫಿನಾಲೆ ಒಳಗಡೆ ಇವ್ರು ಹೋಗ್ಬೇಕು ಬಟ್ ಹೋಗಲ್ಲ ಅಂತ ಅನ್ನೋರು ಯಾರಾದ್ರು?
ಅಶ್ವಿನಿ ಗೌಡ ಅನ್ಸುತ್ತೆ.
ಹೋಗ್ತಾರೆ ಬಟ್ ಹೋಗಲ್ಲ.
ಅಲ್ಲ, ಮೋಸ್ಟ್ಲಿ ಹೋಗ್ಬೋದು, ಹೋಗೋದು.
ಬಟ್ ವಿನ್ ಆಗಲ್ಲ. Thank you.
ಗಿಲ್ಲಿನೇ ವಿನ್ ಆಗೋದು.
ಸರಿ, ಅಂದ್ರೆ ಇವಾಗ ಬಿಗ್ ಬಾಸ್ ಮುಗಿದ್ಮೇಲೆ ನೆಕ್ಸ್ಟ್ ಏನ್ ಪ್ಲಾನಿಂಗ್ ನಿಮ್ಮದು? ಬಿಗ್ ಬಾಸ್ ಅಂತ ಮುಗಿದ್ ಹೋಗುತ್ತೆ, ಎಂಟರ್ಟೈನ್ಮೆಂಟಿಗೆ ಮತ್ತೆ ಸಿಗಲ್ಲ.
ಅಲ್ಲ, ನಾವು ಕರ್ಣ ಫ್ಯಾನು, ಜೀ ಕನ್ನಡದಲ್ಲಿ ಕರ್ಣ ಫ್ಯಾನು, ನಾವು ಅದನ್ನು ರೆಗ್ಯುಲರ್ ಆಗಿ ನೋಡ್ತೀವಿ. ಈ ಬಿಗ್ ಬಾಸ್ ಇದೆಯಲ್ಲ ಅಂತ ಅದನ್ನು ನೋಡ್ತಿದ್ದೀನಿ ಅಷ್ಟೇ.
ಓಕೆ, ಇವಾಗ ಇದು ಬಿಗ್ ಬಾಸ್ ಮುಗಿದ ತಕ್ಷಣ ಓಕೆ, ಅದ್ರಲ್ಲಿ ಯಾರ್ಯಾರು ಇವ್ರು?
ಕಾಮಿಡಿ ಕಿಲಾಡಿಗಳು ಇದೆಯಲ್ಲ.
ಇವರಲ್ಲಿ ಯಾರು ಇರ್ಬೇಕಂತ ಆಸೆ ಪಡ್ತೀರಾ?
Bigg Boss ಅಲ್ಲಿ ಇರೋರು ರಕ್ಷಿತನ ಹಾಕೋಬೋದು, ಅವಳು ಸ್ವಲ್ಪ ಕಾಮಿಡಿ ಜಾಸ್ತಿ ಮಾಡ್ತಾಳೆ. ಗಿಲ್ಲಿನೂ ಹಾಕೋಬೋದು, ಅವನು ಕಾಮಿಡಿಯನ್ನೇ ಅಲ್ವಾ?
Thank you madam.
Thank you.